ಹೇಳಿದ್ರೆ ಡೈರೆಕ್ಟರ್ ಬೈತಾರೆ.
ಮೈಲಿಗಲ್ ಓಕೆ, ಬಟ್ ಓ ಅಲ್ಲೇ ಇದೆಯಾ ಕಂಟೆಂಟು ಅಂತ. ಓಕೆ, ಬೇರೆ ತೋರಿಸಿದ್ರ sir?
ಇಲ್ಲ ಇಲ್ಲ, ಟ್ರೈಲರಲ್ಲೇ ಹೇಳ್ಬಿಡ್ತಾರಲ್ಲ, 31 ಜನ ಹೀಗೆ, ಇನ್ನೊಂದು 100 ಜನ ಹೀಗೆ ಅಂತ.
You know the answer then. ಹಾಂ, ಎಸ್. ಹ್ಞೂ,
ಸೊ ಅದ್ರ ಹಿನ್ನೆಲೆಯಲ್ಲಿ ಬರುವಂಥ ಒಂದು ಸಣ್ಣ ಕಥಾಹಂದರ.
ಓಕೆ.
ಅದ್ರ ಬಗ್ಗೆ ಒಂದು ವಿಶೇಷತೆ ಅಂತ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಒಂದು ಕ್ಯೂರಿಯಾಸಿಟಿ, ಒಂದು ಸಣ್ಣ ಕ್ಯೂರಿಯಾಸಿಟಿ ಬರಲಿ ಜನರಿಗೆ.
ಓಕೆ.
ಆದರೆ ಆ ಕ್ಯೂರಿಯಾಸಿಟಿನ ಅವ್ರಿಗೆ ಬಿಟ್ಬಿಟ್ರೆ ಏನಾಗುತ್ತೆ, ಅವ್ರದ್ದೇ ಒಂದು ಕಥೆ ಕೊಟ್ಕೊಂಡು ಥಿಯೇಟ್ರ್ ಒಳಗೆ ಬರ್ತಾರೆ.
ಹ್ಞೂ ಹ್ಞೂ ಅದಕ್ಕೋಸ್ಕರ ಜಸ್ಟ್
ಸೊ ಅವ್ರ ಕಥೆ ಥಿಯೇಟ್ರಲ್ಲಿ ಇಲ್ಲದೆ ಇದ್ದಾಗ ಅವ್ರಿಗೆ ಡಿಸಪಾಯಿಂಟ್ ಆಗುತ್ತೆ.
ಎಸ್.
ಹಾಗಾಗಿ ಟ್ರೈಲರಲ್ಲಿ ಒಂದು ಸಣ್ಣ ಹಿಂಟ್ ಕೊಟ್ಟಿದ್ವಿ, ಇದ್ರ ಬಗ್ಗೆ ಇರೋದು ಕಥೆ ಅಂತೇಳಿ.
ಹ್ಞೂ, ನಂಬರ್ಸ್ಗಳು.
ಹಾಗಾಗಿ ಒಂದು ಸಸ್ಪೆನ್ಸ್ ಥ್ರಿಲ್ಲರ್, ಒಂದು ಆ್ಯಕ್ಷನ್ ಥ್ರಿಲ್ಲರ್, ಇದ್ರ ಜೊತೆಗೆ ನಾನು ಇದನ್ನು ಪ್ರತ್ಯೇಕವಾಗಿ ಆ್ಯಕ್ಷನ್ ಥ್ರಿಲ್ಲರ್ ಅಥವಾ ಸಸ್ಪೆನ್ಸ್ ಥ್ರಿಲ್ಲರ್ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ಹಲವಾರು ರಸಗಳಿರ್ಬೋದು. ಅಂದರೆ ರೊಮ್ಯಾನ್ಸ್ ಇರುತ್ತೆ, ಆಮೇಲೆ ಹ್ಯೂಮರ್ ಇರುತ್ತೆ, ಫಿಯರ್ ಇರುತ್ತೆ, ಇವೆಲ್ಲವೂ ಇದೆ.
ಹ್ಞೂ ಹ್ಞೂ ಕಾಮಿಡಿ.
ಆದರೆ ಒಂದು ಸಿನಿಮಾ, ನಮ್ಮ ಸಿನಿಮಾ ಇರೋದೇ ಈ ಥರ ಅಂತ ಹೇಳಿದಾಗ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಒಳಗೆ ಬರಬೇಕು, ಅವ್ರಿಗೊಂದು ಇನ್ವಿಟೇಷನ್ ಕೊಡಬೇಕು ನಾವು ಅನ್ನೋ ಕಾರಣಕ್ಕೆ ಈ ಸಿನಿಮಾದ ಫಸ್ಟ್ ಪೋಸ್ಟರಿಂದ ಹಿಡಿದು ಟೀಸರಿಂದ ಹಿಡಿದು ನಾವು ಹೀಗೆ ಅದನ್ನು ಪ್ಯಾಕೇಜ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅದಕ್ಕೆ ಮುಖ್ಯ ಕಾರಣ ಒಂದು, ನನಗೆ ಅವಕಾಶ ಕೊಟ್ಟಂಥ ನಿರ್ದೇಶಕರು ವಿಜಯ್ ಸರ್, ನಿರ್ಮಾಪಕರು ರಾಘವೇಂದ್ರ ಸರ್. ನಾವು ತಮಾಷೆ ಹಾಗೆ ಮಾಡ್ಕೋತಿರ್ತೀವಿ, ಅಲ್ಲಿ ವಿಜಯ್ ಇದ್ದಾರೆ, ರಾಘವೇಂದ್ರ ಇದ್ದಾರೆ, VijayRaghavendra. ಸೊ ಕೆಲಸ ಮಾಡ್ತಿದ್ದೀವಿ, ಏನೋ ಈ ಸುಮ್ಮನೆ ನಮ್ಮ ಖುಷಿಗೆ ಹೇಳ್ಕೊಳ್ಳೋದಷ್ಟೇ. ಎಲ್ಲೋ ಒಂದು ಕಡೆ ದೇವ್ರು ಇದ್ದಾನೆ, ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅನ್ನೋ ಒಂದೇ ಒಂದು ದೃಷ್ಟಿಯಿಂದ. ಜೊತೆಗೆ ಒಂದು ರೀತಿ ಬಹಳ ಗಟ್ಟಿಯಾಗಿ ಬೆನ್ನೆಲುಬಾಗಿ ನಿಂತಿರೋದು ಸುಮನ್ ಅವರು, ಈ ಸಿನಿಮಾದ ಸಿನಿಮಾಟೋಗ್ರಫರ್ ಪುನೀತ್ ಅವರು. ಹಾಡನ್ನು ಕೂಡ Raghu ಅವರು ಹಾಡಿದ್ದಾರೆ.
Background music.
ಇನ್ನು ಅವಿನಾಶ್ ಸರ್, ನನಗೆ ತುಂಬಾ ಅದೇನು ನಿಷ್ಠುರವಾಗಿ ಹೇಳ್ಕೊತೀನೋ ಅಥವಾ ಬಹಳ ಓಪನ್ ಆಗಿ ಹೇಳ್ಕೊತೀನೋ ಗೊತ್ತಿಲ್ಲ, ಈ ಥರ ಒಂದು ಸಿನಿಮಾ ತಂಡ ಸಿಕ್ಕಿ ಈ ಥರ ಒಂದು ಒಳ್ಳೆ ಹಾಡನ್ನು ನಾವು ನೋಡಿ ಅದನ್ನು ಕೇಳಿ ವರ್ಷಗಳೇ ಆಗೋಗಿದೆ. ಮುಂಚೆ ನಾನು ಮಾಡ್ತಿದ್ದ ಸಿನಿಮಾಗಳಲ್ಲಿ ಹಾಡುಗಳು ಡೆಫಿನೆಟ್ಲಿ ಚೆನ್ನಾಗಿರ್ತಾ ಇತ್ತು. ಅಂದರೆ ಇವಾಗಲೇ ಯಾರು ಹೇಳಿದಾಗ, ಸರ್ ನಿಮ್ಮ ಖುಷಿ ಹಾಡು ಚೆನ್ನಾಗಿತ್ತು, ನಿಮ್ಮ ಸೇವಂತಿ ಹಾಡು ಚೆನ್ನಾಗಿತ್ತು, ನಿಮ್ಮ ನಿನಗಾಗಿ ಹಾಡು ಚೆನ್ನಾಗಿತ್ತು ಅಂದರೆ ಎಲ್ಲೋಯ್ತು ಅದು, ಆ ಟೈಮ್ ಎಲ್ಲೋಯ್ತು ಅಂತ ಯೋಚನೆ ಮಾಡ್ತಾ ಇರ್ತೀನಿ. ಸೊ ಆ ಥರ ಒಂದು ಕಾಲವನ್ನು, ಆ ಥರ ಒಂದು ಅನುಭವನ ನನಗೆ ಜೋಗ್ ಸಿನಿಮಾ ಮುಖಾಂತರ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪಾಗೋದಿಲ್ಲ. ಇನ್ನು ಕಲೈ ಮಾಸ್ಟ್ರು ಅವರು ಸುಮ್ಮನೆ ಹೇಳ್ತಾರೆ, ನಾನು VijayRaghavendra ಅವ್ರ ಜೊತೆ ಕೆಲಸ ಮಾಡೋದು ಬಹಳ ಈಸಿ, ತುಂಬ ಈಸಿಯಾಗಿ ಮಾಡ್ಬಿಡ್ತಾರೆ ಅಂತ. ಅವ್ರು ಕಂಪೋಸ್ ಮಾಡ್ತಿರ್ಬೇಕಾರೆ ನಾನು ಉಸಿರು ಗಟ್ಟಿ ಬಿಗಿಯಾಗಿ ಹಿಡ್ಕೊಂಡು ನೋಡ್ತಾ ಇರ್ತೀನಿ, ಮುಟ್ಟಿ ಮೂಮೆಂಟ್ ಆಗ್ತಾರಾ ಮಾಸ್ಟ್ರು ಇವಾಗ ಅಂತಂದರೆ, ಮಂಡಿ ಮೂಮೆಂಟ್ ಆಗಲೇಬೇಕು ಮಾಸ್ಟ್ರು ಈಗ ನಾನು ಅಂದರೆ ಡಾನ್ಸ್ ಮಾಡೋಕೆ ಇಷ್ಟ ಆಗಿರೋದ್ರಿಂದ ಕಲೈ ಮಾಸ್ಟ್ರು ಏನಾದ್ರು ಸ್ಟೆಪ್ ಮಾಡಿದಾಗ ಅದನ್ನು ಹೇಳ್ಕೊಡೋ ರೀತಿ ಇದೆಯಲ್ಲ, ಅದು ಎಂಥವನಿಗೆ ಆದರೂ ಕಲಿಯೋಕೆ ಆಸೆ ಆಗುತ್ತೆ. ಆಮೇಲೆ ಆ ಜೋಗಲ್ಲಿ ನಿಂತಿದ್ದ ಜಾಗ, ಅದ್ರ ಬಗ್ಗೆನೇ ಒಂದು ಅನುಭವ ಇದೆ.
ಅದು ಎಷ್ಟರ ಮಟ್ಟಿಗೆ ಆ ಗಟ್ಟಿ ಅನುಭವ ಅಂದರೆ, ಅಲ್ಲಿ ನಿಂತ್ಕೊಂಡಾಗ ಆ ಜಲಪಾತದ ಸೌಂಡ್ ಇದೆಯಲ್ಲ, ಆ ಸೌಂಡ್ ಆಮೇಲೆ ಆ ಗ್ರಾವಿಟಿ, ಅದು ಎಂಥವನ್ನು ನಡಗಿಸ್ಬಿಡುತ್ತೆ. ಅವ್ರು ನೋಡಿದ್ರೆ ಅಷ್ಟೇ, ನಾನು ಸುಮ್ಮನೆ ಎಗರದೆ ಅಂತ ಹೇಳ್ತಿದ್ದಾರೆ, ಆದರೆ ಎಗರೋಕ್ಕೆ ಮುಂಚೆ ಒಂದು 10 ನಿಮಿಷ ಸುಮ್ಮನೆ ನಿಂತ್ಕೊಂಡೆ ಅಂದರೆ ನನ್ನ ಎದೆ ಬಡಿತನ ನಾನೇ ಸ್ವಲ್ಪ ಕಂಟ್ರೋಲ್ ತೊಗೊಳಕ್ಕೆ ಟೈಮ್ ತಗೋತು, ಇಲ್ಲ ಅಂದ್ರೆ ಆಗೋದಿಲ್ಲ ಅದು. ಅದನ್ನ ಅಂಥ ಟೈಮಲ್ಲಿ ನನಗೆ ಶಿವಣ್ಣ ಮಾಮ ಇನ್ಸ್ಪೈರ್ ಮಾಡ್ತಾರೆ. ಬಾ ಅಮ್ಮ ಹೋಗೋಣ ಅಂತ ಜಂಪ್ ಮಾಡೇ ಬಿಡ್ತಾರೆ ಅವರು. ಅಯ್ಯೋ ಹಿಂದೆ ಮುಂದೆ ನೋಡೋದೇ ಇಲ್ಲ. ಸೊ ಆ ಥರ ಇನ್ಸ್ಪಿರೇಷನ್, ಆ ಥರ ಒಂದು ಎನರ್ಜಿ, ಅವ್ರನ್ನೆಲ್ಲ ನಾವು ಬಹಳ ಎತ್ತರದ ಮಟ್ಟದಲ್ಲಿ ಇಟ್ಟು ನೋಡಿ ಅವರಿಂದ ಇನ್ಸ್ಪೈರ್ ಆಗ್ತೀವಿ. ಯಾಕಂದರೆ ಕೆಲಸ ಕೊಟ್ಟಾಗ ಅದನ್ನು ತಲೆ ಮೇಲೆ ಹೊತ್ಕೊಂಡು ಮಾಡಬೇಕು ಅಂತ ನಮ್ಮ ತಂದೆ ಹೇಳ್ಕೊಟ್ಟಿದ್ದಾರೆ. ಇತ್ತೀಚೆಗೆ ಇವಾಗ ಕೇಸ್ ಆಫ್ ಕೊಂಡಾಣ ಆಗ್ಬೋದು, ಬಹಳ ಒಳ್ಳೆ ರಿವ್ಯೂಸ್ ಎಲ್ಲ ಸಿಕ್ತು. jog101, ಈ jog101ಲ್ಲಿ ನಾನು ಕೆಲಸ ಮಾಡಿದಂಥ ಕಲಾವಿದರು ಕೂಡ ಅಷ್ಟೇ ನನಗೆ ಬಹಳ ಬಹಳ ದೊಡ್ಡ ಮಟ್ಟದಲ್ಲಿ ಸ್ಫೂರ್ತಿ ಆಗ್ತಾರೆ. ತೇಜು ಅವರಿದ್ದಾರೆ, RajeshNataranga ಸರ್ ಇದ್ದಾರೆ, ಇಲ್ಲಿ ನಮ್ಮ ಶಶಿಧರ್ ಸರ್ ಇದ್ದಾರೆ, ಆಮೇಲೆ ಜಿ ಜಿ ಇದ್ದಾರೆ. ಅಂದರೆ ಇವರೆಲ್ಲ ಅವರವರ ಒಂದು ಅವರವರ ಏನು ಡಿಪಾರ್ಟ್ಮೆಂಟ್ ಏನಿದೆ ಅಥವಾ ಅವರ ಒಂದು ಅನುಭವದಲ್ಲಿ ಏನಿದೆ, ಬಹಳ ದೊಡ್ಡ ಮಟ್ಟದಲ್ಲಿ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರ ಜೊತೆ ಕೆಲಸ ಮಾಡ್ಬೇಕಾದ್ರೆ ನಾವು ಒಬ್ಬ ಸ್ಟೂಡೆಂಟಾಗೇ ಕೆಲಸ ಮಾಡಬೇಕು, ಆವಾಗಲೇ ನಾವು ಮಾಡೋ ಕೆಲಸಕ್ಕೊಂದು ಸಾರ್ಥಕತೆ ನಮಗೆ ಸಿಗುತ್ತೆ.